ಶ್ರೀ ಗುರುವೇ ಮಹಾಗುರುವೇ, ಶಾಂತಿ ಕಳಾ ಗುರುವೇ, ಶಿವಾತ್ಮ ವಿದ್ಯಾ ಗುರುವೇ, ಪುರಾ ಗುರುವೇ, ವಿಶುದ್ಧ ಜಷ್ಟಾ ಗುರುವೇ, ಸುದಿ ಗುರುವೇ, ಭಕ್ತಿ ಯಶೋ ಗುರುವೇ, ಪ್ರಸಾದ ತೇಜೋ ಗುರುವೇ, ಮದ್ಗುರುವೇ ಗುರುವೇ ಶಿವಾದಭ. ಭೋ ವಿರಾಟ ಪುರುಸ್ವಾಮಿಂ ಚರಚಕ್ರೇಶ್ವರ ಪ್ರಭು ಪರಾತ್ಪರ ಗುರುವಂದೇ ಗುರುಕುಮಾರೇಶ್ವರ ಕೃಪಾನಿಧಿ. ಸಂಗೀತ ಸಾಗರಂ ಚೈವ ಸಾಹಿತ್ಯಭೂಷಣಂ ತತಃ ಲಿಂಗಪೂಜಾ ಸದಾನಂದಂ ವಂದೇ ಪಂಚಾಕ್ಷರ ಗುರುವರಂ ವಂದೇ ಪುಟ್ಟರಾಜ ಪ್ರಭುವರಂ. ಪ್ರಥಮದಲ್ಲಿ ಯಡಿಯೂರ ಸಿದ್ಧಲಿಂಗೇಶ್ವರನನ್ನು ಭಕ್ತಿಯಿಂದ ಧ್ಯಾನಿಸಿಕೊಂಡು, ಅಪ್ಪ ಹಾನಗಲ್ಲ ಗುರುಕುಮಾರ ಶಿವಯೋಗಿಯನ್ನು ಭಕ್ತಿಯಿಂದ ಧ್ಯಾನಿಸಿಕೊಂಡು, ಗಾನಯೋಗಿ ಪಂಚಾಕ್ಷರ ಗುರುವರ್ಯರನ್ನು ಕೂಡ ಭಕ್ತಿಯಿಂದ ಧ್ಯಾನ ಮಾಡ್ತಾ, ಎನ್ನ ವಿದ್ಯಾಗುರು ಬುದ್ಧಿಗುರು ಎನ್ನ ಅನ್ನದಾತ, ಕಲಾವಿದರ ಹೃದಯಂಗಳದಲ್ಲಿ ಶಿವಮಂಗಳವನ್ನೆತ್ತು ಭಾನಂಗಳದ ಪ್ರತೀಕನಾಗಿ ವಿಶ್ವಮಾನವರ ವಿಶ್ವಜ್ಯೋತಿಯಾಗಿ ಅಂಧ ಅನಾಥರ ತಂದೆಯಾಗಿರುವಂಥ ತ್ರಿಭಾಷಾ ಕವಿ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರ್ಯರ ಪವಿತ್ರ ಪಾದಕಮಲಗಳನ್ನು ಭಕ್ತಿಯಿಂದ ಎನ್ನ ಮಸ್ತಕದ ಮೇಲೆ ಧರಿಸಿಕೊಳ್ಳುತ್ತಾ ಸರ್ವರಿಗೂ ಕೂಡ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ನಾಡಿನ ತುಂಬೆಲ್ಲ ಸಂಕ್ರಾಂತಿಯ ಒಂದು ಸಡಗರವೇ ನಡೆದಿದೆ. ಹಾಗಾಗಿ ಸಂಕ್ರಾಂತಿಯ ಪ್ರಯುಕ್ತ ನೀವೆಲ್ಲರೂ ಕೂಡ ಹೊಸ ಜೀವನಕ್ಕೆ ಕಾಲನ್ನು ಇಡ್ತಾ ಇದ್ದೀರಾ. ಸರ್ವರ ಬಾಳಲ್ಲಿಯೂ ಕೂಡ ಸಂಕ್ರಾಂತಿಯ ಹಬ್ಬ ಹೊಸತನವನ್ನು ತಂದು ಸರ್ವರೂ ಕೂಡ ಸುಖವಾಗಿ ಬಾಳುವಂಥ ಒಂದು ಪುಣ್ಯಮಯವಾಗಿರುವಂಥ ದಿನ. ಪುಣ್ಯಾತ್ಮರೇ, ಸಂಕ್ರಾಂತಿ ಅಂದರೆ ಜೀವನದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮಾಡುವಂಥದ್ದು. ಸೂರ್ಯ ತನ್ನ ಪಥವನ್ನು ಬದಲಿಸಿದಂತೆ ಮನುಷ್ಯನು ಕೂಡ ತನ್ನ ಜೀವಿತಾವಧಿಯೊಳಗ ಹೊಸತನದ ಬಗ್ಗೆ, ಹೊಸ ಆಶಯಗಳ ಬಗ್ಗೆ, ಹೊಸ ಕನಸುಗಳ ಬಗ್ಗೆ, ಹಾಗೆ ಒಳ್ಳೆಯ ಕಾರ್ಯಗಳ ಬಗ್ಗೆ ನಾವೆಲ್ಲರೂ ಕೂಡ ಗಮನವನ್ನು ಕೊಡಬೇಕಾಗ್ತದೆ. ಹೇಗೆ ಸೂರ್ಯ ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿಗೆ ತನ್ನ ಪಥವನ್ನು ಬದಲಾಯಿಸ್ತಾ ಇದ್ದಾನೆ, ಹೇಗೆ ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿಗೆ ಬರ್ತಾ ಇದ್ದಾನೆ, ಹಾಗೆ ನಾವು ಕೂಡ ನಮ್ಮ ಹೊಸ ಬದುಕಿಗೆ ದಾಪುಗಾಲನ್ನು ಇಡಬೇಕಾಗ್ತದೆ. ದಕ್ಷಿಣ ದಿಕ್ಕು ಅಂದರೆ ಅದು ಯಮನ ದಿಕ್ಕು, ಉತ್ತರ ದಿಕ್ಕು ಅಂದರೆ ಅದು ಕುಬೇರನ ದಿಕ್ಕು, ಅಂದರೆ ಒಳ್ಳೆಯ ದಿಕ್ಕು ಅಂತ ಹೇಳ್ಕೊಂಡು ಬರುತ್ತೆ. ಸಂಕ್ರಾಂತಿ ಅಂದರೆ ಒಂದು ಸಂಧಿಕಾಲ. ಈ ಸಂಕ್ರಾಂತಿ ಸರ್ವರಿಗೂ ಕೂಡ ಶುಭವನ್ನು ತರುವಂಥದ್ದು. ಸಂಕ್ರಾಂತಿ ಅಂದರೆ ಅದು ಪುಣ್ಯಮಯವಾಗಿರುವಂಥ ಒಂದು ಕ್ರಾಂತಿ ಆಗಬೇಕಾಗ್ತದೆ. ಇನ್ನು ಮುಂದೆ ಉತ್ತರಾಯಣ ನಡೆಯುವಂಥ ಒಂದು ಕಾಲ. ಈ ಉತ್ತರಾಯಣ ಅಂದರೆ ಪುಣ್ಯಮಯವಾಗಿರುವಂಥದ್ದು. ಯಾವ ರೀತಿ ಅಂದರೆ ನಮ್ಮ ನಾಡಿನಲ್ಲಿರುವಂಥ ಶರಣರು, ಸಂತರು, ಮಹಾತ್ಮರು, ಅನುಭಾವಿಗಳು ಏನನ್ನು ಮಾಡಿಕೊಂಡು ಬಂದಂದರೆ ಪುಣ್ಯಮಯವಾಗಿರುವಂಥ ಬದುಕನ್ನು ಮಾಡಿಕೊಂಡು ಬಂದರು. ಈ ಸಂಕ್ರಾಂತಿಯ ನಿಮಿತ್ತ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡಬೇಕು. ಏನಂದರೆ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಹಸಿದವರಿಗೆ ಅನ್ನವನ್ನು ನೀಡಬೇಕು, ಬಿಸಿಲಲ್ಲಿರುವವರಿಗೆ ಒಂದಿಷ್ಟು ನೆರಳನ್ನು ಕೊಡಬೇಕು, ನೀರನ್ನು ಅರಸಿ ಬಂದವರಿಗೆ ಒಂದಿಷ್ಟು ನೀರನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು, ಬಳಲಿದವರಿಗೆ ಅವರಿಗೆ ಒಂದಿಷ್ಟು ಸಾಂತ್ವನವನ್ನು ಹೇಳಬೇಕು.
ಆ ಕಾಯಕವನ್ನು, ಆ ಒಂದು ಕೆಲಸವನ್ನು ನಮ್ಮ ಮಹಾತ್ಮರು, ನಮ್ಮ ಹಿರಿಯರು ಮಾಡಿಕೊಂಡು ಬಂದರು ಪುಣ್ಯಾತ್ಮರೇ. ಸಂಕ್ರಾಂತಿ ಅಂದರೆ ಸಮ್ಯಕ್ರಾಂತಿ ಅಂತ ಹೇಳ್ಕೊಂಡು ಬರ್ತೀವಿ. ಅಂದರೆ ನಾವೆಲ್ಲ ಒಟ್ಟುಗೂಡಿಕೊಂಡು ಒಂದು ಅದ್ಭುತವಾಗಿರುವಂಥ ಜೀವನಕ್ಕೆ ಕಾಲನ್ನು ಇಡಬೇಕಾಗ್ತದೆ. ಅದೇ ರೀತಿಯಾಗಿ ಈ ಒಂದು ಸಂಕ್ರಾಂತಿಯಿಂದ ಉತ್ತರಾಯಣದ ಒಂದು ಕಾಲದಲ್ಲಿ ನಾವೇನಾದರೂ ಒಳ್ಳೆಯ ಕೆಲಸವನ್ನು ಮಾಡಿದರೆ ಸ್ವರ್ಗದ ಬಾಗಿಲು ಸದಾ ತೆರೆದಿರುತ್ತೆ ಅಂತ ಹೇಳ್ತಾರೆ ಉತ್ತರಾಯಣ ಪುಣ್ಯಕಾಲದೊಳಗೆ. ಹಾಗಾಗಿ ಭೀಷ್ಮಾಚಾರ್ಯ ತನ್ನ ಪ್ರಾಣವನ್ನು ಉತ್ತರಾಯಣ ಪುಣ್ಯಕಾಲದೊಳಗೆ ಪ್ರಾಣವನ್ನು ಬಿಡ್ತಾ ಇದ್ದಾನೆ. ಈ ಒಂದು ದಿವಸದಿಂದ ನಾವೇನಾದರೂ ಒಳ್ಳೆಯ ಕಾರ್ಯವನ್ನು, ಒಳ್ಳೆಯ ಕಾಯಕವನ್ನು ಮಾಡಿದರೆ ನಾವು ಭಾಗ್ಯವಂತರಾಗ್ತೀವಿ, ಪುಣ್ಯಾತ್ಮರಾಗ್ತೀವಿ ಅಂತ ಹೇಳಿಕೊಂಡು ಬರ್ತಾರೆ. ಪುಣ್ಯ ಅಂದರೆ ಏನು ಅಂದರೆ ಪುಣ್ಯಾತ್ಮರೇ, ನಮ್ಮ ನಾಡಿನಲ್ಲಿರುವಂಥ ಹರ ಗುರು ಚರಮೂರ್ತಿಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಅವರೆಲ್ಲವೂ ಕೂಡ ಪುಣ್ಯದ ಕಾರ್ಯವನ್ನು ಮಾಡಿಕೊಂಡು ಬಂದರು. ಯಾವುದು ಪುಣ್ಯ ಕಾರ್ಯ ಅಂದರೆ ಹಸಿದವರಿಗೆ ಅನ್ನವನ್ನು ನೀಡುವಂಥದ್ದು, ಬಟ್ಟೆ ಇರಲಾರದವರಿಗೆ ಬಟ್ಟೆಯನ್ನು ಕೊಡುವಂಥದ್ದು, ನೊಂದವರಿಗೆ ಒಂದಿಷ್ಟು ಸಾಂತ್ವನವನ್ನು ಹೇಳುವಂಥದ್ದು, ಇದು ಪುಣ್ಯದ ಕೆಲಸ ಅಂತ ಹೇಳಿಕೊಂಡು ಬಂದರು. ಅದೇ ರೀತಿಯಾಗಿ ಮನುಷ್ಯ ತನ್ನ ದುಡಿದಿರುವಂಥ ಒಂದಿಷ್ಟು ಸಂಪತ್ತಿನೊಳಗೆ ಒಂದಿಷ್ಟು ದಾನವನ್ನು ಮಾಡಬೇಕು, ಒಂದಿಷ್ಟು ಧರ್ಮವನ್ನು ಮಾಡಬೇಕು ಅಂತ ಹೇಳ್ಕೊಂಡು ಬರ್ತಾರೆ. ಹಾಗಾಗಿ ಯಾರು ದಾನವನ್ನು ಮಾಡುತ್ತಾರೆ ಅವರು ಪುಣ್ಯಾತ್ಮರಾಗ್ತಾರೆ. ಅದಕ್ಕೆ ಮನುಷ್ಯ ಗಳಿಸೋದು ಯಾವುದರ ಸಲುವಾಗಿ ಅಂದರೆ ಬಳಸುವುದರ ಸಲುವಾಗಿ. ನಾವು ನಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಗಳಿಸಬೇಕು. ಏನಂತ, ನಾನು ಸಾವಿರ ವರ್ಷ ಬದುಕ್ತೀನಿ ಅಂತ ಗಳಿಸಬೇಕು. ಆದರೆ ಯಾವ ರೀತಿ ಬಳಸಬೇಕಂದ್ರೆ ನಾಳೆ ನಾನು ಸಾಯ್ತೀನಿ ಅಂತ ತಿಳ್ಕೊಂಡು ಅದನ್ನು ಬಳಸಬೇಕು. ಹಾಗೆ ಒಳ್ಳೆಯ ಕಾರ್ಯಕ್ಕೆ, ಶುಭ ಕಾರ್ಯಕ್ಕೆ, ಒಂದಿಷ್ಟು ಮಠ ಮಂದಿರಗಳಿಗೆ, ಒಂದಿಷ್ಟು ಬಡಬಗ್ಗರಿಗೆ ದಾನವನ್ನು ಮಾಡಿದರೆ ಅವನು ಸದಾ ಪುಣ್ಯವಂತವನಾಗಿರ್ತಾನೆ, ಪುಣ್ಯಮಯವಾಗಿರ್ತಾನೆ. ಬರೀ ಗಳಿಸೋದ ಜೀವನ ಆಗಬಾರದು. ಅದಕ್ಕೆ ಪುಟ್ಟರಾಜುಗಳು ಅದ್ಭುತವಾಗಿರುವಂಥ ವಚನವನ್ನು ಬರ್ಕೊಂಡು ಬರ್ತಾರೆ. ಇಂದಿಗೆ ನಾಳಿಗೆಂದು ಗಳಿಸುವರಯ್ಯ, ಹೆಂಡರು ಮಕ್ಕಳಿಗೆಂದು ಗಳಿಸುವರಯ್ಯ. ಇಂದಿಗೆ ನಾಳಿಗೆಂದು ಗಳಿಸುವರಯ್ಯ, ಹೆಂಡರು ಮಕ್ಕಳಿಗೆಂದು ಗಳಿಸುವರಯ್ಯ. ಹೆಂಡರು ಮಕ್ಕಳು ಸತ್ತು ತಾನೂ ಸತ್ತರೆ ಆ ದುಡ್ಡಿನ ಗತಿಯೇನು? ಸತ್ಪಾತ್ರಕ್ಕಾಗಿ ಕೊಡುವ, ಸತ್ಪಾತ್ರಕ್ಕಾಗಿ ನೀಡುವ ಶರಣಬುದ್ಧಿಯನ್ನೇ ಕರುಣಿಸಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಪುಟ್ಟರಾಜ ಗುರುಗಳು ಅದ್ಭುತವಾಗಿರುವಂಥ ವಚನವನ್ನು ಬರ್ಕೊಂಡು ಬಂದರು. ಯಾಕಂದರೆ ಪುಣ್ಯಾತ್ಮರೇ, ಪುಟ್ಟರಾಜ ಗುರುಗಳು ತೊಂಬತ್ತೇಳು ವರ್ಷ ಬದುಕಿದ್ರೂ ಕೂಡ ಪುಣ್ಯಮಯವಾಗಿರುವಂಥ ಜೀವನವನ್ನು ಮಾಡಿಕೊಂಡು ಬಂದರು. ಗುರುಗಳ ಹೇಳಿಕೆಯಂತೆ, ಹಾನಗ ಹಾನಗಲ್ಲ ಅಪ್ಪನ ವಾಣಿಯಂತೆ ಅವರು ಏನು ಮಾಡಿದರು ಅಂದರೆ, ಅಂಧ ಅನಾಥರನ್ನು, ದೀನ ದಲಿತರನ್ನು, ನಿರ್ಗತಿಕರನ್ನು ನಾಡಿನ ತುಂಬ ಸಂಚರಿಸಿ ಅವರನ್ನು ತಮ್ಮ ಮಠಕ್ಕೆ ಕರ್ಕೊಂಡು ಬಂದು, ತಮ್ಮ ಆಶ್ರಯದಲ್ಲಿ ಕರ್ಕೊಂಡು ಬಂದು ಅವರಿಗೆ ವಸ್ತ್ರ, ಅವರಿಗೆ ವಿದ್ಯೆ, ಅವರಿಗೆ ಊಟವನ್ನು ಕೊಟ್ಟು ಉಪಚಾರವನ್ನು ಮಾಡಿ ಈ ನಾಡಿನಲ್ಲಿ ಬೆಳಗುವಂಥ ಮಹಾನ್ ಚೇತನ್ ಮೂರ್ತಿಗಳನ್ನಾಗಿ ಮಾಡಿರುವಂಥವ್ರು ಯಾರಪ್ಪ ಅಂದರೆ ಅದು ಪುಟ್ಟರಾಜ ಗುರುಗಳು ಪುಣ್ಯಾತ್ಮರೇ. ಅಂಥ ಗುರುಗಳ ಮಾರ್ಗದರ್ಶನದೊಳಗೆ ನಾವು ನಡೆದು ಅಂದ್ರೆ ನಮ್ಮ ಬದುಕು ಕೂಡ ಬಂಗಾರವಾಗ್ತದೆ. ಹಾಗಾಗಿ ಈ ಒಂದು ಸಂಕ್ರಾಂತಿ ಹಬ್ಬ ಅಂದರೆ ದ್ವೇಷವನ್ನು ಮರೆತು, ಅಸೂಹೆಯನ್ನು ಮರೆತು, ನಮ್ಮಲ್ಲಿರುವಂಥ ದುರ್ಗುಣವನ್ನು ದೂರ ಮಾಡಿ ಸದಾ ನಮ್ಮ ಮನಸ್ಸಿನಲ್ಲಿ ಎಂಥ ಒಂದು ವಾತಾವರಣ ತುಂಬಿಕೊಳ್ಬೇಕಂದ್ರೆ ಒಂದು ಸಂತೋಷಕರವಾಗಿರುವಂಥ ಬೆಳಕಿನ ಒಂದು ವಾತಾವರಣವನ್ನು ತುಂಬಿಕೊಳ್ಬೇಕು. ಸರ್ವರು ಕೂಡ ನಮ್ಮವರು ಅಂತ ಪ್ರೀತಿಸುವಂಥ ಮನೋಭಾವನೆಯನ್ನು ನಾವು ತಂದುಕೊಳ್ಬೇಕಾಗ್ತದೆ. ಅಂದಾಗ ಮಾತ್ರ ಆ ಸಂಕ್ರಾಂತಿ ಆಚರಣೆ ಮಾಡೋದಕ್ಕೂ ಕೂಡ ಸಾರ್ಥಕವಾಗ್ತದೆ. ನಾವು ಯಾರನ್ನು ಕೂಡ ದ್ವೇಷ ಮಾಡಬಾರ್ದು, ಯಾರನ್ನು ಕೂಡ ದೂಷಿಸಬಾರದು, ಯಾರನ್ನು ಕೂಡ ವೈರತ್ವದಿಂದ ನೋಡಬಾರದು. ಯಾಕಂದರೆ ಅದಕ್ಕೆ ಕವಿಗಳು ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದನು ನಮ್ಮೊಳಗೆ. ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲವೇ ಈ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆ. ಅದ್ಭುತವಾಗಿ ಕವಿಗಳು ಹೇಳಿಕೊಂಡು ಬರ್ತಾರೆ. ಎಲ್ಲ ಇಲ್ಲೇ ಅದ, ಆದರೆ ಎಲ್ಲಿ ಅದ ಅಂದರೆ ಅದು ನಮ್ಮ ಮನಸ್ಸಿನೊಳಗದ. ನಾವು ವಿಶಾಲ ಮನಸ್ಸಿನಿಂದ ಸರ್ವರನ್ನು ಕೂಡ ಪ್ರೀತಿಸಬೇಕು, ಸರ್ವರನ್ನು ಕೂಡ ಗೌರವದಿಂದ ಕಾಣಬೇಕು, ಸರ್ವರಲ್ಲಿಯೂ ಕೂಡ ಒಂದಿಷ್ಟು ಗೌರವದ ಭಾವನೆಯನ್ನು ಇಟ್ಟಾಗ ಮಾತ್ರ ಈ ಹಬ್ಬಕ್ಕೆ ಒಂದು ಸಾರ್ಥಕತೆ ಬರ್ತದೆ. ಹಾಗಾಗಿ ನಿಮ್ಮ ಕುಟುಂಬದವರ ಜೋಡಿ ಪ್ರೀತಿಯಿಂದ ಇರಿ, ನಿಮ್ಮ ಮಕ್ಕಳ ಜೋಡಿ ಒಂದಿಷ್ಟು ಪ್ರೀತಿಯಿಂದ ಇರಿ, ನಿಮ್ಮ ತಂದೆ ತಾಯಿ ಒಂದಿಷ್ಟು ಪ್ರೀತಿಯಿಂದ ಇರಿ, ಸರ್ವ ಬಳಗವೂ ಕೂಡ ಸರ್ವದಲ್ಲಿರುವಂಥ ಸಮಾಜವನ್ನು ಕೂಡ ಪ್ರೀತಿಯಿಂದ ಪ್ರೀತಿಸುವಂಥ ಗುಣವನ್ನು ಹೊಂದಬೇಕಾಗ್ತದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಈ ಹಬ್ಬದ ಒಂದು ವಿಶೇಷತೆಯನ್ನು ಹೇಳಿಕೊಡ್ರಿ. ಈ ಹಬ್ಬ ಅಂದರೆ ಸರ್ವರು ಕೂಡ ಒಂದುಗೂಡಿ ಮಾಡುವಂಥದ್ದು, ಅಂದರೆ ಎಲ್ಲ ಬಂಧು ಬಳಗ ಜೊತೆಗೂ ಕೂಡ ಹಿತೈಷಿಗಳು ಊರಿನ ಸಮ್ಮುಖದೊಳಗ ಸಿಹಿ ಹಂಚುವುದರ ಮುಖಾಂತರವಾಗಿ, ಎಳ್ಳು ಬೆಲ್ಲ ಹಂಚುವುದರ ಮುಖಾಂತರವಾಗಿ ನಮ್ಮ ದ್ವೇಷವನ್ನು ಮರೆತು ಸದಾ ನಾವು ಹೀಗೆ ಬೆಲ್ಲದ ಥರ ಸಿಹಿ ಸಿಹಿಯಾಗಿ ಮಾತಾಡೋಣ, ಸಿಹಿ ಸಿಹಿಯಾಗಿ ಜೀವನವನ್ನು ನಡೆಸೋಣ ಅಂತ ಒಂದಿಷ್ಟು ಮಾತುಗಳನ್ನು ಮಕ್ಕಳಿಗೆ ಹೇಳಿಕೊಡ್ಬೇಕಾಗ್ತದೆ. ಈ ಹಬ್ಬ ಅಂದರೆ ಮಕ್ಕಳಿಗೂ ಕೂಡ ಒಂದಿಷ್ಟು ಸಂಸ್ಕಾರವನ್ನು ಕಲಿಸುವಂಥದ್ದು. ಹೇಗಪ್ಪ ಅಂದರೆ ಈ ಒಂದು ಸಾಂಪ್ರದಾಯಿಕವಾಗಿರುವಂಥ ಹಬ್ಬವನ್ನು ಮುಂದಿನ ಪೀಳಿಗೆಗೆ ನಾವು ಕೊಂಡೊಯ್ಯಬೇಕಾದ್ರೆ ಈ ಒಂದು ಹಬ್ಬದ ವಾತಾವರಣವಾಗಲಿ, ಈ ಸಂಪ್ರದಾಯವಾಗಲಿ, ಈ ಹಬ್ಬದ ಒಂದಿಷ್ಟು ಆಚಾರ ವಿಚಾರವಾಗಲಿ ಮಕ್ಕಳಿಗೆ ನಾವು ತಿಳಿಸಿಕೊಡಬೇಕಾಗ್ತದೆ. ಹಾಗಾಗಿ ಮಕ್ಕಳಲ್ಲಿ ನಡೆ, ಮಕ್ಕಳಲ್ಲಿ ನುಡಿ, ಮಕ್ಕಳಲ್ಲಿ ಒಂದಿಷ್ಟು ವಿದ್ಯೆ, ಮಕ್ಕಳಲ್ಲಿ ಒಂದಿಷ್ಟು ಬುದ್ಧಿ, ಅವರನ್ನು ಮಾತನಾಡುವ ಒಂದಿಷ್ಟು ಒಂದು ಕಲಿಕೆಯನ್ನು ನಾವು ಮಕ್ಕಳಿಗೆ ಒಂದಿಷ್ಟು ಕೊಡಬೇಕಾಗ್ತದೆ. ಇದೇ ಒಂದು ಹಬ್ಬದ ವಿಶೇಷವಾಗಿರ್ತದೆ ಪುಣ್ಯಾತ್ಮರೇ. ಯಾಕಂದ್ರೆ ಅದಕ್ಕೆ ಪುಟ್ಟರಾಜ ಗುರುಗಳು ಹೇಳ್ತಾರೆ, ಕೊಟ್ಟ ಸಂಸ್ಕಾರವು ಫಲಿಸಬೇಕಾದರೆ ವಿದ್ಯೆಯ ಕಲಿಸಬೇಕು, ಕಲಿಸಿದ ವಿದ್ಯೆಯು ಸಫಲತೆಯಾಗಬೇಕಾದರೆ ನಡೆನುಡಿಯ ಕಲಿಯಬೇಕು, ನಡೆನುಡಿಯ ಇಲ್ಲದ ವಿದ್ಯೆ ದೇವರಿಲ್ಲದ ಗುಡಿಯಂತೆ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳಿಕೊಂಡು ಬರ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಸಂಕ್ರಾಂತಿ ಹಬ್ಬ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ನಡೆ ನುಡಿ ಸಂಸ್ಕಾರವನ್ನು ಕಲಿಸುವಂಥದ್ದು. ಹಾಗಾಗಿ ಮಕ್ಕಳಲ್ಲಿ ಏನು ತುಂಬಬೇಕಂದ್ರೆ ಅವರಿಗೆ ಆಚಾರ ವಿಚಾರ ನಡೆ ನುಡಿ ಇವೆಲ್ಲವನ್ನು ನಾವು ಹೇಳಿಕೊಡಬೇಕಾಗ್ತದೆ. ಮಕ್ಕಳು ಇವತ್ತಿನ ಮಕ್ಕಳು ಮಕ್ಕಳು ಮುಂದಿನ ಈ ದೇಶದ ಆಸ್ತಿಗಳಾಗ್ತಾರೆ. ಹಾಗಾಗಿ ನಮ್ಮ ಮಕ್ಕಳು ನಮ್ಮ ನಾಡಿನ ಹಬ್ಬದ ಸಂಸ್ಕೃತಿಯ ಒಂದು ವಿಚಾರವನ್ನು ತಿಳ್ಕೊಳ್ಬೇಕಾಗ್ತದೆ. ಅಪ್ಪನ ಪ್ರೀತಿ ಅಂದ್ರೇನು, ಅಮ್ಮನ ವಾತ್ಸಲ್ಯವಂದ್ರೇನು, ಅಕ್ಕನ ಪ್ರೀತಿ ಅಂದ್ರೇನು, ಈ ಎಲ್ಲ ವಿಶ್ವಾಸವನ್ನು ನಾವು ಗಳಿಸಿಕೊಡುವಂಥದ್ದೇ ಈ ಹಬ್ಬದ ವಿಶೇಷವಾಗಿರ್ತದೆ ಪುಣ್ಯಾತ್ಮರೇ. ಹಾಗಾಗಿ ಸರ್ವರೂ ಕೂಡ ಸಂತೋಷದಿಂದ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಈ ಹಬ್ಬದ ಒಂದು ವಿಶೇಷತೆಯನ್ನು ನಾಡಿನ ತುಂಬೆಲ್ಲ ಸಾರಬೇಕಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದೆ.